ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ಸರ್ವಧರ್ಮದವರು ಆರಾಧಿಸುವ ಭಗವಂತ ಒಬ್ಬನೇ, ಎಸ್ ವಿ ಬಿರಾದಾರ್ ಅಭಿಮತ. ಸರ್ವಧರ್ಮದವರು ಆರಾಧಿಸುವ ಭಗವಂತ ಒಬ್ಬನೇ. ಎಲ್ಲ ಧರ್ಮದವರು ವಿವಿಧ ಪದ್ಧತಿಯಲ್ಲಿ ಮತ್ತು ವಿಭಿನ್ನ ಆಚರಣೆಯಲ್ಲಿ ಆರಾಧಿಸುತ್ತಾರೆ. ಆಚರಣೆಗಳು, ಪದ್ಧತಿಗಳು ಬೇರೆಯಾದರೂ ಕೂಡ ಸೇರುವ ದಾರಿ ಒಂದೇ ಆಗಿರುತ್ತದೆ. ಹೇಗೆ ಎಲ್ಲ ನದಿಗಳು ಹರಿದು ಒಂದೇ ಸಾಗರವನ್ನೇ ಸೇರುತ್ತವೆ, ಹಾಗೆ ಎಲ್ಲ ಧರ್ಮಗಳು ಅನುಸರಿಸುವ ಮಾರ್ಗವು ಬೇರೆ ಬೇರೆಯಾಗಿದ್ದರೂ ತಲುಪುವ ಗುರಿ ಒಂದೇ ಆಗಿರುತ್ತದೆ ಎಂದು ಗೊಂಬೆ ಆಟದ ಅಂತಾರಾಷ್ಟ್ರೀಯ ಕಲಾವಿದ ಎಸ್ ವಿ ಬಿರಾದಾರ್ ಹೇಳಿದರು. ಅವರು ದಾಂಡೇಲಿಯ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ಸಭಾಭವನದಲ್ಲಿ ನಡೆದ ವಿಶೇಷ ಧಾರ್ಮಿಕ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದರು. ಹೊಂಗಿರಣ ಗೊಂಬೆ ಆಟ ಕಲಾ ತಂಡವು ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರದರ್ಶನಗೊಂಡ ಗೊಂಬೆ ಆಟವನ್ನು ನಮ್ಮ ದಾಂಡೇಲಿಯ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಸರ್ವಧರ್ಮದವರಿಗೂ ಭಗವಂತ ಒಬ್ಬನೇ ಎಂಬ ಗೊಂಬೆ ಆಟದ ಪ್ರದರ್ಶನವು ನಮಗೆ ತುಂಬಾ ಸಂತಸ ತಂದಿದೆ ಎಂದರು. ಕಾರ್ಯಕ್ರಮದಲ್ಲಿ ಮಾಜಿ ಸೈನಿಕರಾದ ಸೇಕನಗೌಡ, ರಾಜಯೋಗಿನಿ ಬ್ರಹ್ಮಕುಮಾರಿ ಮಲ್ಲಿಕಕ್ಕ, ಕರ್ನಾಟಕ ಬಯಲಾಟ ಅಕಾಡೆಮಿಯ ಸದಸ್ಯೆ ಸುಜಾತಾ ಬಿರಾದಾರ್ ಮುಂತಾದವರು ಉಪಸ್ಥಿತರಿದ್ದರು. ದಾಂಡೇಲಿ ಸೇವಾ ಕೇಂದ್ರದ ಸಂಚಾಲಕಿ ರಾಜಯೋಗಿನಿ ಬ್ರಹ್ಮಕುಮಾರಿ ಗೀತಕ್ಕನವರು ಎಲ್ಲರನ್ನು ಸ್ವಾಗತಿಸಿ ವಂದಿಸಿದರು.
ಸ್ವಾಮಿ, ತಾವು ದೇವಾಲಯದಲ್ಲಿ ಅರ್ಚಕರೆಂದು ತೋರುತ್ತದೆ. ನಿಮ್ಮಲ್ಲಿ ಒಂದು ಪ್ರಶ್ನೆ ಕೇಳಲೇ?
ಅಗತ್ಯವಾಗಿ ಕೇಳಿ ಸ್ವಾಮಿ.
ಸ್ವಾಮಿ, ತಾವು ಗುಡಿಯಲ್ಲಿ ಪೂಜೆ ಮಾಡುವ ದೇವರು ಯಾರು?
ನಾನು ಶಿವಲಿಂಗಕ್ಕೆ ಪೂಜೆ ಮಾಡ್ತೇನೆ. ಜ್ಯೋತಿರ್ಲಿಂಗಂ ಶಿವ ಪರಮಾತ್ಮ ಅಂತ ಹೇಳಿ ಮಂತ್ರೋಚ್ಚಾರಣೆ ಸಹಿತವಾಗಿ ಶಿವನಿಗೆ ಪೂಜೆ ಮಾಡ್ತೇನೆ.
ಅರ್ಚಕರೇ, ಹಿರಿಯರು ಹೇಳಿದಂತೆ ಅಣುರೇಣು ತೃಣಕಾಷ್ಟದಲ್ಲೂ ಪರಮಾತ್ಮನಿದ್ದಾನೆ ಎಂದರೆ ಗುಡಿಯಲ್ಲಿ ಹೋಗಿ ಏಕೆ ಲಿಂಗವನ್ನು ಪೂಜೆ ಮಾಡಬೇಕು?
ಅಣ್ಣ, ಅದೇನು ಆ ರೀತಿ ಕೂಗುತ್ತಾ ಇದ್ದೀರಾ?
ಸ್ವಾಮಿ, ನಾವು ನಮ್ದುಕಿ ದೇವರು ಅಲ್ಲಾಹನ ಪ್ರಾರ್ಥನೆ ಮಾಡ್ತೀವಿ.
ಅಲ್ಲಾಹ ಎಂದ್ರೆ ಯಾರು? ಅವರು ಎಲ್ಲಿರ್ತಾರೆ ಮತ್ತೆ ಹೇಗಿರ್ತಾರೆ?
ಅಲ್ಲಾಹ್ ಅಂದರೆ ಖುದಾ, ಅಂದರೆ ಭಗವಂತ, ಸರ್ವಶಕ್ತಿವಂತ. ಅವನು ಅಪಾರ ದಯಾಳು, ಕರುಣಾಳು. ಅಲ್ಲ ಸಕಲ ಜೀವರಾಶಿಯ ಪಾಲನಹಾರನಾಗಿದ್ದಾನೆ. ಪ್ರತಿಯೊಂದು ಕ್ರಿಯೆಗೆ ಅವನ ಅದಮ್ಯವಾದ ಅದ್ಭುತ ಶಕ್ತಿಯೇ ಕಾರಣ.
ಓಹೋ, ಅವರು ಪ್ರಕಾಶಮಾನವಾದ ಜ್ಯೋತಿ ಸ್ವರೂಪರೇ. ಒಳ್ಳೆಯ ವಿಚಾರ.
ಸಹೋದರ, ಅಲ್ಲಿ ಕಾಣುವ ದೇವಸ್ಥಾನದಲ್ಲಿ ಚಿತ್ರವನ್ನು ನೋಡು. ಅದರಲ್ಲಿ ಶಂಕರನು ತಪಸ್ಸು ಮಾಡುವ ದೃಶ್ಯ.
ನೋಡು ಸಹೋದರ, ಇಷ್ಟು ದಿನಗಳವರೆಗೆ ನಾವು ನಾವು ಶಿವಶಂಕರ ಒಂದೇ ಎಂದು ತಿಳಿದಿದ್ದೇವೆ. ಆದರೆ ಶಂಕರನೂ ಕೂಡ ಇಷ್ಟಾರ್ಥ ಸಿದ್ಧಿಗಾಗಿ ಲಿಂಗವನ್ನು ಪೂಜಿಸುತ್ತಿದ್ದಾನೆ. ಅಷ್ಟೇ ಅಲ್ಲ, ಶಂಕರನು ಗೃಹಸ್ಥನಾಗಿದ್ದಾನೆ.
ನಮ್ಮಲ್ಲಿ ಅನೇಕ ದೇವರುಗಳಿವೆ. ಗೌರಿಶಂಕರ, ಶ್ರೀಕೃಷ್ಣ, ಶ್ರೀರಾಮ, ಆಂಜನೇಯ, ಗಣೇಶ, ಸುಬ್ರಹ್ಮಣ್ಯ, ಹಾಗೆಯೇ ಎತ್ತು, ಹಾವು, ಸಿಂಹ, ಹಾಗೇನೆ ಗ್ರಹ ನಕ್ಷತ್ರಗಳು, ಇವೆಲ್ಲವೂ ದೇವರುಗಳಾಗಿವೆ.
ಏಕ್ ನೂರ್ ಹೈ. ಖುರಾನ್ ಪ್ರಕಾರ ಇದೇ ಸತ್ಯ. ಖುದಾ ಹಾಫಿಜ್.
Long live Christianity! God is light. God is great. ಇದೇ ಸತ್ಯ. ಕ್ರಿಶ್ಚಿಯನ್ ಧರ್ಮ ಕಿ ಜೈ.
ಬಡವರಿಗೆ ತೊಂದರೆ ಕೊಡುವ ಅಧಿಕಾರಿಗಳಿಗೆ ತಕ್ಕ ಪಾಠ ಕಲಿಸಬೇಕಾಗುತ್ತದೆ ಎಂದು ಶಾಸಕ ಆರ್ ವಿ ದೇಶಪಾಂಡೆ ಅವರ ಹೇಳಿಕೆ. ಕೆಲಸ ಮಾಡಿಕೊಡಿ ಎಂದು ಕಚೇರಿಗೆ ಬಂದಾಗ ಅಧಿಕಾರಿ ಎನ್ನುವ ದೌಲತ್ತು ತೋರಿಸಿದರೆ ನಾನು ಸಹಿಸುವುದಿಲ್ಲ. ತಪ್ಪು ಮಾಡುವುದು ಮನುಷ್ಯ ಸ್ವಭಾವ, ಆದರೆ ಅದನ್ನೇ ಮುಂದುವರೆಸಿ ಬಡವರಿಗೆ ತೊಂದರೆ ಕೊಡುವ ಅಧಿಕಾರಿಗಳಿಗೆ ತಕ್ಕ ಪಾಠ ಕಲಿಸಬೇಕಾಗುತ್ತದೆ ಎಂದು ಶಾಸಕ ಆರ್ ವಿ ದೇಶಪಾಂಡೆ ಅವರು ಹೇಳಿದರು.
ಬಡವರ ಶಾಬಾಷ್ ಇದ್ರೆ ನೀವು ಪಾರ ಭಾಳ ಹೇಳಿದ್ರು. ನಾ ಇಲ್ಲಿ ಕೂತಿದ್ದು ಬಡವರಿಂದ ಬಡವರಿಂದ ಕೂತಿದ್ದು.
ಬಡವರು ನನ್ನ ಪರವಾಗಿ ನಿಂತಿದ್ದಾರೆ. ಇಲ್ಲ, ನಾನು ಈ ಸ್ಥಾನದಲ್ಲಿ ಇರ್ತಿದ್ದೆ. ಐವತ್ತು ವರ್ಷದಿಂದ ನಾನು ನನ್ನ ವಿರುದ್ಧ ಯಾಕೆ ಯಾಕೆ ಯಾರು ಮಾತಾಡೋದು? ಯಾರು ಮಾತಾಡೋದಿಲ್ಲ? ಯಾರು ಮಾತಾಡ್ತಾರೆ ಕೇಳಿ. ಏನ ಅವರಷ್ಟು ಏನು ಮಾತಾಡೋದು? ಜನರಲ್ ಎಮ್ ಎಲ್ ಎ ಯಾರು ಮಾಡ್ತಾರೆ? ಅಪೋಸಿಷನ್ ಮಾಡಿದ್ರೆ ಕಾಯ್ದು ತೋರಿಸ್ತಾನೆ ಶಾಸನಸಭೆಯಲ್ಲಿ. ನಾವು ಹ್ಯೂಮನ್ ಬೀಯಿಂಗ್ಸ್ ಅಲ್ಲೇ. ನ್ಯಾಚುರಲಿ ನಾವು ತಪ್ಪು ಮಾಡ್ಲಿಕ್ಕೆ ಸಾಧ್ಯ. It's okay. Junior ತಪ್ಪಿದ್ದಾಗ ಅದು ಪಾರ್ಡನ್ ಮಾಡಬೇಕಾಗ್ತದೆ. ಆದರೆ ಇವರು ಈ ಪ್ರಕಾರ ಕಮಿಷನ್ ಸ್ಯಾಲ್ರಿ, ಜನರ ಹ್ಯಾರಾಸ್ಮೆಂಟ್, ನಾಯಕ ಎಮ್ ಎಲ್ ಎ, ನಾಯಕ ಎಮ್ ಎಲ್ ಎ ಅವಶ್ಯಕತೆ ಇಲ್ಲ. ನಾನು ರಾಜೀನಾಮೆ ಕೊಡಬೇಕಲ್ಲ, ಏನು ನನ್ನ ಮರ್ಯಾದೆ ಇದೆ? ನನ್ನ ಕ್ಷೇತ್ರದಲ್ಲಿ ಈ ಪ್ರಕಾರ ಬಡವರು ತೊಂದರೆ ಆಗೋದು ಇಂಥ ಚೀಟಿ ನೋಡಿ, ನಾವು ಸ್ಟೈಲ್ ನೋಡಿ, ಗಡಿಯಾಳ ನೋಡಿ, ಸ್ಟೈಲ್ ನೋಡಿ, ನೋಡಿ ನೋಡಿ ಹೋಗ್ತಾರೆ ಇವತ್ತು ಅವರು ಸ್ಟೈಲ್ ನೋಡ್ರಿ ಅವರು. ನೀವು ಭಾಳ ಸಾಫ್ಟ್ ಕಾಣಿಸ್ತೀರಿ, ನೀವು ನೀವು ಸ್ವಲ್ಪ ಸಾಫ್ಟ್ ಕಾಣಿಸ್ತೀರಿ, ನೀವು ರೇಟ್ ಕಾಣಿಸ್ತೀರಿ. ಯಾಕೆ ಗೊತ್ತಿಲ್ಲ.
ತಾಲೂಕಾಡಳಿತ ಹಾಗೂ ನಗರಸಭೆ, ತಾಲೂಕು ಪಂಚಾಯತಿ, ವಿವಿಧ ಇಲಾಖೆಗಳ ಸಹಯೋಗದೊಂದಿಗೆ ನಗರದ ಸೋಮಾನಿ ವೃತ್ತದಲ್ಲಿ ಇರುವ ಕಾರ್ಮಿಕ ಭವನದಲ್ಲಿ ಸೋಮವಾರ ಜನಸ್ಪಂದನ ಕಾರ್ಯಕ್ರಮ ಆಡಳಿತ ಸುಧಾರಣಾ ಸಮಿತಿ ಅಧ್ಯಕ್ಷ ಶಾಸಕ ಆರ್ ವಿ ದೇಶಪಾಂಡೆ ಅವರು ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಕಾಯ್ದೆ ಚೌಕಟ್ಟಿನಲ್ಲಿ ಕೆಲಸ ಮಾಡಿ ಬಡವರಿಗೆ ಅಧಿಕಾರಿಗಳು ತಮ್ಮ ಕಾರ್ಯವ್ಯಾಪ್ತಿಯಲ್ಲಿ ಕಟ್ಟುನಿಟ್ಟಾಗಿ ಕೆಲಸ ಮಾಡಬೇಕು. ಸೋಮಾರಿತನ ನಾನು ಸಹಿಸುವುದಿಲ್ಲ. ಬಡವರಿಗೆ ನಿತ್ಯವೂ ಆಫೀಸಿಗೆ ಬಂದು ಕುಳಿತುಕೊಳ್ಳಲು ಆಗುವುದಿಲ್ಲ. ಅದನ್ನು ಅರ್ಥ ಮಾಡಿಕೊಂಡು ಅವರು ಕೆಲಸಗಳನ್ನು ವಿಳಂಬ ಮಾಡದೆ ಬೇಗನೆ ಮುಗಿಸಬೇಕು ಎಂದು ಸೇರಿದ್ದ ಎಲ್ಲ ಅಧಿಕಾರಿಗಳಿಗೆ ಖಾರವಾಗಿ ಸೂಚಿಸಿದರು. ಜನಸ್ಪಂದನ ಕಾರ್ಯಕ್ರಮದಲ್ಲಿ ನಾನಾ ಕೆಸರವಾಡ ಗ್ರಾಮದಲ್ಲಿ ಆತಂಕಕ್ಕೆ ಕಾರಣವಾಗಿರುವ ಮರಗಿಡಗಳನ್ನು ತೆರವುಗೊಳಿಸುವಂತೆ ಹಾಗೂ ತಾಲೂಕಿನ ಆಲೂರು ಅಂಬಿಕಾನಗರ ಗ್ರಾಮದ ಜನರು ತಮ್ಮ ಅಹವಾಲು ಹೇಳಿದರು. ದಾಂಡೇಲಿ ಲೀಲಾ ಜೋಸೆಫ್ ಗುರಂ ಆರ್ಥಿಕ ಸಹಾಯ ಕೇಳಿ ಅರ್ಜಿ, ಆರೋಗ್ಯ ಸಮಸ್ಯೆ ಮತ್ತು ಬೆನ್ನುಹುರಿ ಶಸ್ತ್ರಚಿಕಿತ್ಸೆ ಸಂಬಂಧಿಸಿದ ಎರಡು ಪಾಯಿಂಟ್ ಐದು ಲಕ್ಷ ರೂಪಾಯಿ ಸಹಾಯಧನ ನೀಡುವಂತೆ ಅರ್ಜಿ ಸಲ್ಲಿಸಿದ್ದು ಕಂಡುಬಂತು. ಬಂಗೂರ್ ನಗರ ಶಾಲೆಯಲ್ಲಿ ಇಂಗ್ಲಿಷ್ ಮೀಡಿಯಂ ವಿಭಾಗ ಆರಂಭಿಸುವಂತೆ ಬೇಡಿಕೆ ಕೇಳಿ ಬಂದಿತು. ಇದಕ್ಕೆ ಸಂಬಂಧಿಸಿದಂತೆ ಬಿಇಒ ಅವರಿಗೆ ವರದಿ ನೀಡುವಂತೆ ಶಾಸಕರು ಸೂಚಿಸಿದರು. ಈ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಅರ್ಜಿ ವಿಲೇವಾರಿ ಕುರಿತಂತೆ ಶಾಸಕರಿಗೆ ತಹಸೀಲ್ದಾರ್ ಶೈಲೇಶ್ ಪರಮಾನಂದ್ ಮಾಹಿತಿ ನೀಡಿದರು.
ಸುಮಾರು ನಲವತ್ತಕ್ಕೂ ಅರ್ಜಿಗಳು ನಗರ ಹಾಗೂ ಗ್ರಾಮೀಣ ಭಾಗದಿಂದ ಸ್ವೀಕರಿಸಲಾಗಿದ್ದು, ಆನ್ಲೈನ್ ಮೂಲಕ ಐಪಿಜಿಆರ್ ಎಸ್ ಪೋರ್ಟಲ್ ದಾಖಲೆಯಾಗಿರುತ್ತವೆ. ಆನಂತರ ವಿಲೇವಾರಿ ಮುಂದಿನ ಕ್ರಮಕ್ಕೆ ಕಳುಹಿಸಲಾಗುವುದು ಎಂದು ತಹಸೀಲ್ದಾರ್ ಕಚೇರಿ ಮೂಲಕ ತಿಳಿಸಿವೆ. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಶೈಲೇಶ್ ಪರಮಾನಂದ್, ಪೌರಾಯುಕ್ತ ರಾಜಾರಾಮ್ ಪವಾರ್ ಹಾಗೂ ಎಲ್ಲ ಇಲಾಖೆಗಳ ಪ್ರಮುಖ ಅಧಿಕಾರಿಗಳು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಇಲ್ಲ ಹೇಳಿ ನೋಡಿ, ಅವಾರ್ಡ್ ಸ್ಯಾಂಕ್ಷನ್ ಮೇಲ್ತಾರೆ. ಈ ಸಲ ನೂರಾರು ಜನ ಕೂತಾಗ courage to say that case ಆಗಿಲ್ಲ ಅಂತ ನಾವು ಪಿ ಎಸ್ ಆರ್ ಬಂದಾಗ ಕನ್ಫ್ರಂಟ್ ಮಾಡಿದಾಗ ಕೂತಾರೆ. ರೆಕಾರ್ಡ್ಸ್ ಮೇಲೆ ಕನ್ಫರ್ಮ್ ಮಾಡಿದ್ವಲ್ಲ, ಸೊ ದೇವ ಸೀರಿಯಸ್ ತಗೊಳ್ಳಿ. ಬಡವ್ರ ಕೇಸ್ ಈಗ ಇನ್ನೂ ಕಾಂಪನ್ಸೇಷನ್ ಸಿಕ್ಕಿಲ್ಲ ಅವರು. ಎಷ್ಟು ವರ್ಷ ಅದು? ಮೂರು ವರ್ಷ ಅವ್ರಿಗೆ ಕಾಂಪನ್ಸೇಷನ್ ಇಲ್ಲ. ಮೂರು ವರ್ಷ ಶಾಲೆ ನನ್ನ ತಂದೆ ಬಂದು ಭೇಟಿ ಇಲ್ಲ, ಭೇಟಾಗಿಲ್ಲ. Please review this cases. Review ಮಾಡಿ ಕೇಸ್ ನೋಡಿ. ಯಾರು? ಮಹಾದೇವ್ ಯಲ್ಲಪ್ಪ, ಮಹಾದೇವ್ ಯಲ್ಲಪ್ಪ ಬರ್ಕೊಂಡು ನೀವು ಸ್ಪಾಟ್ ಮೇಲೆ ಹೋಗಿ, ನೀವು ಬರ್ತಾರೆ, ನೀವು ರಿಪೋರ್ಟ್ ಕೊಡು.
ಅಲ್ಲ, ಆ ಸಂಬಂಧಪಟ್ಟ ರೇಂಜ್ ಆಫೀಸರ್ಗೆ ಹೇಳಿದ್ದೀನಿ ಸರ್ ಆಲ್ರೆಡಿ. ಅದನ್ನ ರಿಮೂವ್ ಮಾಡ್ರಿ ಅಂತ ಹೇಳಿ. ಒಂದು ಮೂರಂತೂ ಡೇಂಜರ್ಸ್ ಟ್ರೀ ಇದಾವೆ ಸರ್. ಅವರು ಆಲ್ರೆಡಿ ಡಿವಿಷನ್ ಆಫೀಸ್ ಕಳಿಸಿದಾರೆ ಸರ್ ಅದನ್ನ. ಹಾಂ, ಕಳಿಸಿದ್ದಾರೆ.
ಆಯ್ತು, ನೀವು ನೋಡಿ.
ಸರ್, ಲಾಸ್ಟ್ ಟೈಮ್ ನೀವು ಫೋನ್ ಮಾಡಿದ್ರಿ.
ನೀವು ಏನು ಹೋಗಿ ಮಾತಾಡಿದ್ರೆ ಅದು ಮಾತಾಡಿದ್ರೆ ಈಗಲ್ಲ, ಏಳೆಂಟು ತಿಂಗಳ ಹಿಂದೆ. ಏನು ಯಾರು? ನಾವಲ್ಲಿ ಇಂಪ್ಲಿಮೆಂಟ್ ಮಾಡಬೇಕು. ನೀವು ಹೇಗೆ ಕೊಟ್ಟರೆ ಲೆಟರ್ ಹಣ ಬಿಡುಗಡೆ ಮಾಡಬೇಕು. ನಾಯಕರು ಯಾರು ಈ ಭಾಗದ ಶಾಸಕರಿಗೆ ನೀವು ಒಂದು ಲೆಟರ್ ಕಾಪಿ ಕೊಟ್ಟಾದ್ಮೇಲೆ ನಾವು ಬರೀಬೋದು. ಕೊಟ್ಟರೆ.